ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anju Santhu YouTube channel ಅಂತ ಹೇಳ್ತಾ, ಇವತ್ತು ನಾನು ಬೆಂಗಳೂರಲ್ಲೇ ಇರೋದ್ರಿಂದ ಸೊ ಎಲ್ಲ ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋಗೋದಾ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆಯ್ತಾ ಇದ್ವಿ ಬೆಳಗ್ಗೆನೆ. ಸೊ ಇದು ಕುತ್ಕೊಂಡು ಅವಾಗ ಬೆಳಗ್ಗೆ ಎದ್ದ ಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಹೊರಡ್ತಾ ಇರೋದು. ಸೊ ಹಂಗಾಗಿ ಬೇಗ ಎಲ್ಲ ಅಡುಗೆ ಎಲ್ಲ ಮನೆ ಕೆಲಸ ಮುಗಿಸಿ ಅಡುಗೆ ಮುಗಿಸಿ ನಮ್ಮ ಬೆಳಗ್ಗೆನೆ ಸಾಂಬಾರು ಮಾಡಿ ಪಲ್ಯ ಮಾಡಿ ವಡೆ ಮಾಡಿ ಪಾಯಸ ಮಾಡಿದ್ರು. ಸೊ ನಾಷ್ಟಕ್ಕೆ ಚಿತ್ರಾನ್ನ ಕೂಡ ಮಾಡ್ಕೊಂಡಿದ್ರು. ಸೊ ನನ್ನ ಹಸ್ಬೆಂಡ್ ಮಂಡ್ಯದಿಂದ ಬೆಳಗ್ಗೆನೇ ಬಂದಿದ್ದರು ದೇವಸ್ಥಾನಕ್ಕೆ, ಹಬ್ಬಕ್ಕೆ ಅಂತ ಬಂದರು. ಸೊ ಅವರು ಗೊತ್ತಿಲ್ಲ ದೇವಸ್ಥಾನಕ್ಕೆ ಹೋಗೋದು. ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅವ್ರನ್ನೂ ರೆಡಿ ಮಾಡಿಸಿದ್ವಿ. ಆ್ಯಂಡ್ ನಮ್ಮಮ್ಮ ಕೂಡ ರೆಡಿ ಆಗ್ತಾಯಿದ್ದಾರೆ. ನಾನು ಸ್ನಾನ ಎಲ್ಲ ಮುಗಿಸಿ ತಿಂಡಿ ಮಾಡ್ಕೊತಾ ಇದ್ವಿ. ಯಾಕಂದರೆ ಬೇಗ ಪ್ಲ್ಯಾನ್ ಹಾಕಿರೋದೇ ನಾವು ಲೇಟಾಗಿ, ಇನ್ನು ಅಲ್ಲಿ ದೇವಸ್ಥಾನ ಹತ್ರ ಹೊರಡೋಕೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಸೊ ಎಲ್ಲ ರೆಡಿ ಆದಮೇಲೆ ಹಾಗೆ ಒಂದು ಸ್ವಲ್ಪ ಸೆಲ್ಫಿ ತೊಗೊಂಡು ಫೋಟೋ ಹೊಡ್ಕೊಂಡು ನಾನು ಸೊ ಹಾಗೆ ವೀಡಿಯೋ ಮಾಡ್ಕೊಂಬಿಟ್ಟೆ. ವೀಡಿಯೋ ಮಾಡ್ಕೊಂಡಾದ್ಮೇಲೆ ಎಲ್ಲ ಇನ್ನೇನು ಹೊರಡಬೇಕಿತ್ತು. ಇವತ್ತು ನಾನು ಒಂದು ಕಾರ್ಡ್ ಸೆಟ್ ಹಾಕ್ಕೊಂಡಿದ್ದೆ. ಇವತ್ತಿನ ಔಟ್ಫಿಟ್ ಹೀಗಿತ್ತು. ಅದನ್ನು ಹಾಕ್ಕೊಂಡು ನಮ್ಮಮ್ಮನೂ ರೆಡಿ ಆಗ್ತಾಯಿದ್ರು. ಸೊ ಅವ್ರನ್ನ ಹಂಗೆ ಸಣ್ಣದಾಗಿ ವೀಡಿಯೋ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಹೊರಡುವಾಗ ನಮ್ಮ ಆರ್ಯ ಅಂತೂ ತುಂಬ ಅಂದರೆ ತುಂಬಾ ಗಲಾಟೆ ಮಾಡ್ತಿದ್ದ, ನಾನು ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು. ಸೊ ನೀವು ನೋಡ್ತಾ ಇದ್ದೀರಿ ಹೆಂಗೆ ನಿಂತ್ಕೊಂಡು ಪಾಪಚ್ಚು ಅವನ್ನ ನೋಡಿದ್ರೆ ಒಂಥರ ಆಗುತ್ತೆ, ಹೊಟ್ಟೆ ಎಲ್ಲ ಒಂಥರ ಆಗುತ್ತೆ, ಅಯ್ಯೋ ನಾನು ಬರಬೇಕಂತ ಹೇಳ್ಬಿಟ್ಟು. ಅವ್ನು ನಿಂತ್ಕೊಳ್ಳೋದು ಚಂದ ನೋಡಿದ್ರೆ ಚಂದ ಫ್ರೆಂಡ್ಸ್. ನೋಡಿ ನನ್ನನ್ನು ಬಿಡ್ತಾನೆ ಇಲ್ಲ ಅವನು ಎತ್ಕೊಂಡು ಮುದ್ದಾಡಿಬಿಟ್ಟು ಸರಿ ಬಿಟ್ಬಿಟ್ಟು ಹೊರಡೋಣ, ಏನೇನು ಟೈಮ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಅವನಿಗೂ ಬಾಯ್ ಮಾಡಿ ಅವನ್ನ ಒಳಗಡೆ ಕಳಿಸ್ಬಿಟ್ಟು ನಾವೆಲ್ಲ ಹೊರಡ್ತಾ ಇದ್ದೀವಿ. ಸೊ ನಾವು ಕಾರಲ್ಲೇ ಹೋಗ್ತಾ ಇದ್ದೀವಿ, ನನ್ನ ತಮ್ಮನೇ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರೋದು. ಸೊ ನಾವು ಮನೆಯಿಂದ ಹೊರಟ್ವಿ. ಆ ಮನೆಯಿಂದ ಹೊರಡುವಾಗ ಆನ್ the way ನಾವು ಸ್ವಲ್ಪ ಐಟಮ್ಸ್ನೆಲ್ಲ ತೊಗೊಂಡ್ವಿ. ಹಂಗೆ ಹೊರಟು ನೆಕ್ಸ್ಟ್ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಹತ್ರ ಬರುವಾಗಂತೂ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ನಾವು ಅಲ್ಲಲ್ಲೇ ನಿಂತು ನಿಂತು ಬರ್ತಾಯಿದ್ದೀವಿ. ಎಷ್ಟು ಮಳೆ ಬರ್ತಿತ್ತು ಅಂತ ಅಂದರೆ ಪಾರ್ಕಿಂಗ್ ಮಾಡೋಕ್ಕಂತೂ ಜಾಗನೇ ಇರಲಿಲ್ಲ. ಹಬ್ಬದಲ್ಲೂ ಇಷ್ಟೊಂದು ರಶ್ ಇರುತ್ತಾ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು ದೇವಸ್ಥಾನ. ಸೊ ಹಂಗಾಗಿ ಮಳೆಯಲ್ಲೇ ನೆನ್ಕೊಂಡು ಹೋಗ್ತಾಯಿದ್ದೀವಿ. ಆಮೇಲೆ ನಮ್ಮಮ್ಮ ಮಡ್ಲಕ್ಕಿ ಕೊಡಬೇಕು ಅಂತ ಅಂದ್ಕೊಂಡಿದ್ರು. ಸೊ ಮಡ್ಲಕ್ಕಿ ಕೊಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾಯಿದ್ರು. ನಾವು ಹೋದ ಸಲ ಬಂದಾಗ ಇದು ಈ ಥರ ಎಲ್ಲ ದೇವಸ್ಥಾನ ಅರೇಂಜ್ಮೆಂಟ್ ಮಾಡೇ ಇರಲಿಲ್ಲ. ಸೊ ಈಗಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಕ್ಯೂ ಸಿಸ್ಟಮ್ ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲೂ ಅಷ್ಟೇ ದರ್ಶನ ಮಾಡೋಕ್ಕೆ ದುಡ್ಡು ಕೊಟ್ಬಿಟ್ಟು ದರ್ಶನ ಮಾಡಬೇಕು. ಫ್ರೀ ದರ್ಶನ ಮಾಡೋದಿದ್ರೆ ಈ ಜಾಗದಿಂದ ನಾವು ಕ್ಯೂ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಬೇಕು. ಯಾವತ್ತೇ ಆದರೂ ದೇವ್ರ ದರ್ಶನ ನಾವು ಕ್ಯೂವಿಂದ ಹೋಗೇ ದರ್ಶನ ಮಾಡಬೇಕು, ದುಡ್ಡು ಕೊಟ್ಬಿಟ್ಟೆಲ್ಲ ಹೋಗಿ ದರ್ಶನ ಮಾಡಬಾರ್ದು. ಸೊ ಹಂಗಾಗಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ತುಂಬ ನಿಂತ್ಕೊಂಡು ಹೋಗೇ ನಾವು ದರ್ಶನ ಮಾಡ್ಕೊಬರೋದು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಇತ್ತು. ಸೊ ಅದಕ್ಕೂ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ವಿ. ಮಳೆ ಸಿಕ್ಕಾಪಟ್ಟೆ ಜೋರಾಯಿತು. ಹಂಗಾಗಿ ಅಲ್ಲೇ ಸ್ವಲ್ಪ ವೆಯ್ಟ್ ಮಾಡಿ ಆ್ಯಂಡ್ ನೆಕ್ಸ್ಟು ನಾವು ಕಮಲಮ್ಮ ಅವರು ಇರೋ ಇದಕ್ಕೆ ಹೋದ್ವಿ. ಕಮಲಮ್ಮ ಇರೋದು ಸೊ ಎಲ್ಲ ಅಲ್ಲಲ್ಲೇ ಇರೋದ್ರಿಂದ ಎಲ್ಲನೂ ಒಂದೇ ಒಂದೇ ಸಲ ನೋಡ್ಕೊಂಡು ಬರ್ಬೋದು ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಇಲ್ಲೇನೋ ಪೂಜೆ ಮಾಡ್ತಾಯಿದ್ರು. ಇದೇ ನೋಡಿ ಕಮಲಮ್ಮ ಅವರ ಗೋರಿ ಅಂತ ಹೇಳ್ತಾರೆ. ಸೊ ಅಲ್ಲೇನೋ ಪೂಜೆ ನಡೆಸ್ತಾಯಿದ್ರು. ಆ್ಯಂಡ್ ಇಲ್ಲಿ ದಾರ ಕೊಡ್ತಾರೆ ಕೈ ಕಟ್ಟೋಕ್ಕೆ, ಮದುವೆ ಆಗಿರೋರಿಗೆ ಕತ್ತು ಕಟ್ಕೊಳ್ಳೋಕ್ಕೆ, ಮದುವೆ ಆಗಿಲ್ಲದಿರೋರು ಕೈ ಕಟ್ಕೊಳ್ಳೋಕೆ ದಾರ ಕೊಡ್ತಾರೆ. ಸೊ ಈ ದಾರಾನ <laughs> ನನ್ನ ಹಸ್ಬೆಂಡ್ ಅವರೇ ಕಟ್ತಾ ಇದ್ದಾರೆ ದಾರಾನ. ಸೊ ಆ ದಾರ ಎಲ್ಲ ಕಟ್ಟಿಸ್ಕೊಂಡು ಸ್ವಲ್ಪ ತಲೆ ಕುತ್ಕೊಂಡು ಇನ್ನು ನೆಕ್ಸ್ಟ್ ಹೊರಟ್ವಿ. ಇಲ್ಲಿ ಊಟ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಫಸ್ಟ್ ಅಂದರೆ ಟೈಮಿಂಗ್ಸ್ ಇತ್ತು ಇಷ್ಟಿಂದ ಬೆಳಗ್ಗೆ ಮಧ್ಯಾಹ್ನದಿಂದ 4 ಗಂಟೆ ಗಂಟ ಅಷ್ಟೇ ಇದ್ದಿದ್ದು. ಆ್ಯಂಡ್ ಈಗಂತೂ ಬೆಳಗ್ಗೆಯಿಂದ ಸಂಜೆ ಗಂಟ್ಲು ಒಂದು 5:30 6 ಗಂಟೆ ಗಂಟ್ಲು ಕೊಡ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಈ ಸಲ ಅಂತೂ ತುಂಬ ದೊಡ್ಡ ಚೌಟ್ರಿನೇ ಮಾಡಿಬಿಟ್ಟಿದ್ದಾರೆ ಊಟಕ್ಕೋಸ್ಕರ. ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ ಫ್ರೆಂಡ್ಸ್. ಯಾರೇ ಹೋದ್ರೂ ಹೋಗಿ ಊಟ ಮಾಡ್ಕೊಂಡು ಬನ್ನಿ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದಲ್ಲಿ ಅಂತ ಹೇಳ್ತೀನಿ. ಸೊ ಊಟ ತುಂಬ ಚೆನ್ನಾಗಿತ್ತು. ಊಟ ತಿಂದು ನಾವು ಇನ್ನು ನೆಕ್ಸ್ಟು ನಾವು ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು ಚೌಟ್ರಿ ಅಂತೂ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂತ. ಅಲ್ಲಿ ಮದುವೆ ಆಗೋಕ್ಕೆ ಸಮುದಾಯ ಭವನವೂ ಕೂಡ ಇದೆ. ಆ್ಯಂಡ್ ಊಟದ ಹಾಲು ದೇವಸ್ಥಾನಕ್ಕೆ ಅಂತ ಊಟದ ಹಾಲು ಕೂಡ ಇದೆ. ಸೊ ಊಟ ಮಾಡಿಕೊಂಡೇ ಹೋಗಿ ಅಂತ ಹೇಳ್ತಾ ನಾವು ಹೊರಡುವಾಗ ಬಿಸಿ ಬಿಸಿ ಬಜ್ಜಿ, ನನ್ನ ಹಸ್ಬೆಂಡ್ ಬಜ್ಜಿ ಅಂದರೆ ತುಂಬ ಇಷ್ಟ. ಸೊ ಅವರಿಂದ ನಮಗೂ ಅಂದರೆ ತುಂಬ ಇಷ್ಟ. ಅವ್ರು ತೊಗೊಂಡು ಇನ್ನು ತಿನ್ಕೊಂಡು ನಾವು ನೆಕ್ಸ್ಟು ಹೊರಟ್ವಿ. ಹೊರಡ್ತಾ ಇವತ್ತು ದೀಪಾವಳಿ ಹಬ್ಬ ಲಾಸ್ಟ್ ಡೇ ಆಗಿರೋದ್ರಿಂದ ನನ್ನ ಬರ್ಡೇ ನೆಕ್ಸ್ಟ್ ವೀಕ್ ಇದೆ ಅಂದ್ಬಿಟ್ಟು ಏನಾದ್ರು ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಹೊರಟ್ಬಿಟ್ಟು ಅಲ್ಲಿ ಬೆಂಗಳೂರಲ್ಲಿ ಫೋನ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹೊರಡುವಾಗ ಹಿಮ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂತಂದರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅದನ್ನು ನೋಡ್ಕೊಂಡು ಹಾಗೆ ನಮ್ಮಮ್ಮನ್ನ ಮನೆ ಹತ್ರ ಇಳಿಸ್ಬಿಟ್ಟು ನಾವು ಹಾಗೆ ನೆಕ್ಸ್ಟು ಫೋನ್ ನೋಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾಯಿದ್ವಿ. ಯಾವ ಫೋನ್ ತೊಗೊಳ್ಳೋದು ಅಂತ ಫುಲ್ ಕನ್ಫ್ಯೂಷನಲ್ಲಿದ್ದೆ. ಸೊ ಅಂತೂ ಇಂತೂ ಒಂದು ಫೋನಂತೂ ಖಂಡಿತ ತೊಗೊಂಡೆ. ಇನ್ನು ಬೆಂಗಳೂರಲ್ಲಿ ನೋಡ್ತಾ ಇರ್ಬೋದು ನೀವು ಏನು ಹಬ್ಬ ಎಷ್ಟು ಸಖತ್ತಾಗಿ ಆಚರಿಸಿದ್ರು ಅಂತಂದರೆ ತುಂಬ ಚೆನ್ನಾಗಿ ಆಚರಿಸಿದ್ರು. ಬೆಂಗಳೂರಲ್ಲಿ ಅಂಗಡಿಗಳು ನೋಡೋದೇ ಒಂದು ಚೆಂದ ಫ್ರೆಂಡ್ಸ್. ಏನಾಗಲಿ ನಮ್ಮ ಊರಲ್ಲಂತೂ ಯಪ್ಪಾ ಒಂದು 8 ಗಂಟೆ 8:30 ಆಗ್ಬಿಟ್ರೆ ಫುಲ್ ಎಲ್ಲ ಕ್ಲೋಸ್ ಮಾಡ್ಕೊಬಿಡ್ತಾರೆ. ಇಲ್ಲಿ ಒಂದು 10 ಗಂಟೆ 11 ಗಂಟೆ ಆದರೆ ಎಷ್ಟು ಚೆನ್ನಾಗಿ ಓಪನ್ ಮಾಡ್ಕೊಂಡಿರ್ತಾರೆ ಅಂದರೆ ಅವು ನೋಡೋಕ್ಕೆ ಒಂದು ಚೆಂದ. ಸೊ ನಾನು ಸಂಗೀತ ಶೋರೂಮಲ್ಲಿ ಫೋನ್ ತೊಗೊಳ್ಳೋಣ ಅಂತ ಹೊರಟ್ವಿ. ಫೋನ್ ನೋಡ್ತಾ ಇದ್ದೆ, ನನ್ನ ಹಸ್ಬೆಂಡ್ ಇದನ್ನು ತೊಗೊಳ್ಳೋಣ ಚೆನ್ನಾಗಿದೆ ಕ್ಲಿಯರಿಟಿ ಎಲ್ಲ ಅಂತ ಹೇಳ್ತಾಯಿದ್ರು. ಇರಲಿ ನೋಡೋಣ ಅಂತ ಹೇಳಿಬಿಟ್ಟು ಯಾವ್ದಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಂಡು ಯಾವುದೋ ಒಂದು ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಆ ವೀಡಿಯೋನ ಹಾಕ್ತೀನಿ, ನೀವು ನೋಡಿ, ಶಾರ್ಟ್ಸ್ ವೀಡಿಯೋ ಹಾಕ್ತೀನಿ. ಸೊ ಅದನ್ನು ತೊಗೊಂಡು ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದ ಮೇಲೆ ಇನ್ನೇನು ಆಬ್ವಿಯಸ್ಲಿ ಟೈಮು ಓವರ್ ಆಗಿಬಿಟ್ಟಿತ್ತು, 10:30 ಮೇಲೆ ಆಗಿಬಿಟ್ಟಿತ್ತು. ಸೊ ಊಟ ಮಾಡಿಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಕೊತಾ ಇದ್ದೀವಿ ಅಂತ ಹೇಳ್ತಾ, ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ಸೊ ಅವ್ರು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ ಆ್ಯಂಡ್.